ನೋಡ್ರಿ, ಈಗ ನಾವು ಸ್ನೋ ಪಾರ್ಕಿದಿಂದ ಬಾಗಾ ಬೀಚಿಗೆ ಬಂದು ರೀ. ಬಾಗಾ ಬೀಚ್ ಒಂದು ಸ್ವಲ್ಪ ಇಲ್ಲಿ ನೋಡಿದ್ವಿ ರೀ. ಅಂಜುನಾ ಬೀಚ್ಗಿಂತನೂ ಈ ಬೀಚ್ ಒಂದು ಸ್ವಲ್ಪ ದೊಡ್ಡದೈತ್ರಿ. ಮತ್ತು ಇಲ್ಲೂ ಭಾಳ ಮಂದಿ ಇರ್ತಾರು, ನೋಡಾಕ ಚಲೋ ಐತಿ ಇದು ಬಿ. ಈಗ ನಾವು ಬಾಗಾ ಬೀಚ್ದಿಂದ ಡಾಲ್ಫಿನ್ ನೋಡಕ್ಕೆ ಹೊಂಟೇವ್ರಿ. ಡಾಲ್ಫಿನ್ ತೋರಿಸ್ತೇವು ನಿಮಗೂ, ಬರ್ರಿ ನೋಡಕ್ಕೆರಿ. ಒಬ್ಬ ಮನುಷ್ಯಾಗ್ರಿ ಬೋಟ್ದಾಗ ಹೋಗ್ಬೇಕಂದ್ರೆ ಮುನ್ನೂರ ಐವತ್ತು ರೂಪಾಯಿ ತಗೋತಾರ್ರಿ ಬೋಟ್ದವ್ರ. ಅಲ್ಲಿ ಮತ್ತು ಡಾಲ್ಫಿನ್ ತೋರಿಸಿ ಮತ್ತು ಅಲ್ಲಿ ಮುಂದೆ ಇದನ್ನು ತೋರಿಸ್ತಾರ್ರಿ. ಗೋವಾದಾಗ ಪೈಲ ಸೆಂಟ್ರಲ್ ಜೈಲ್ ಇತ್ತು ರೀ. ಆ ಜೈಲ ಮತ್ತು ಅಂಡರ್ ಗ್ರೌಂಡ ಪ್ಯಾಲೇಸ್ ಐತ್ರಿ. ಆ ಪ್ಯಾಲೇಸ್ ದೂರಿಂದ ತೋರಿಸ್ತಾರ್ರಿ ಮತ್ತು ಕರ್ಕೊಂಡು ಬರ್ತಾರ್ರಿ ಅವ್ರು. ನೋಡ್ನು ಬರ್ರಿ ಈಗ. ನೋಡ್ರಿ, ಐತೆ ಎಷ್ಟು ಸ್ಪೀಡ್ ಹೊಡ್ಯದ. ನಮ್ಮ ಬೋಟ್ ಸೈಡ್ ತಕ್ಕೊಂಡು ಹೊಂಟಾರೆ. ಆಚೆ ಕಡೆ ಅದಾರ ಅವರು ಭೀ ಎಲ್ಲ ನಮ್ಮ ಗಾಡ್ಯಾಗ ಬಂದವ್ರು ಅದಾರ ರೀ. ನಾವು ಅಟ್ಟ ಈಚೆ ಕಡೆ ಬಂದವ್ರಿ. ಅಲ್ಲೇನು ರಾಜು ನೋಡ್ರಿ ಹೆಂಗೆ ಕೂತ. ನಮ್ಮ ಮಿಸ್ಸಸ್ಸ ಮತ್ತು ಅವ್ರ ಮಿಸ್ಸಸ್ಸ ಆ ಕಡೆ ಅದಾರ ರೀ. ನೋಡ್ರಿ, ಎಲ್ಲಿ ನೋಡ್ತಾರೆ ನೋಡ್ರಿ, ನೀರ ಒಟ್ಟ ನೀರು ಬಿಟ್ಟು ಬೇರೆ ಏನೂ ಕಾಣ್ಸಂಗಿಲ್ಲ ರೀ ನಮಗೆ. ನೋಡ್ರಿ ಹೆಂಗೆ ಕಾಣಿಸ್ತೈತಿ. ಗುಡ್ಡ ಒಂದು ಸ್ವಲ್ಪ ಐತ್ರಿ ಇಲ್ಲಿ. ಫುಲ್ ಎಲ್ಲಿ ನೋಡಿದಲ್ಲಿ ನೀರ ನೀರು. ಫಿಶಿಂಗ್ ಮಾಡಕ್ಕೆ ಹೊಂಟೈತಿ ನೋಡ್ರಿ ಆ ಬೋಟ್. ಬರ್ರಿ ಐತ್ರಿ. ಬಿಸಿಲಂತೂ ಮನಗಂಡ ಐತ್ರಿ ಗೋವಾದಾಗ, ಹೆವಿ ಬಿಸಿಲು ರೀ ಅಲ್ಲಿ. ಇಲ್ಲಿ ಅವ್ರು ಹೆಂಗೆ ಬದುಕ್ತಾರೋ ಏನು ದೇವ್ರಿಗೆ ಗೊತ್ತು ರೀ. ನಮಗೆ ಬಿಸಿಲ ತಡ್ಕೊಳಕ್ ಆಗೋದಿಲ್ಲ ಅಲ್ಲಿ. ಎಲ್ಲ ನಮ್ಮ ಮುಖ ಎಲ್ಲ ಕರ್ರಗಾಗಿದ್ದು ನೋಡ್ರಿ. ನಮ್ಮ ಬೋಟ್ ಓಡ್ಸೋ ನೋಡ್ರಿ, ಜಂಗ್ಲಿ ಇದ್ದಂಗೆ ಇದಾರೆ. ಬಂದೂರೀಗ ಡಾಲ್ಫಿನ್ ಜಾಗಕ್ಕೆ ಬಂದು ಎಲ್ಲ ಬೋಟ್ಗಳು ಇಲ್ಲಿ ಸ್ಟಾಪ್ ಆಗಿದಾವ್ರಿ. ಅವು ಯಾವಾಗ ಮ್ಯಾಗ ಬರ್ತಾವ್ರಲ್ಲ ತೋರಿಸ್ತಾರ, ಅವಾಗ ನೋಡೋದು. ನಿಮಗೂ ತೋರಿಸ್ತಾವ ನೋಡ್ರಿ. ಇನ್ನು ಯಾಕೆ ಬಂದಿಲ್ರಿ ಮ್ಯಾಗ ಬರಾನಿಲ್ಲ. ಬೋಟ್ ಅವಾಜ್ ಬತ್ತಂದ್ರೆ ಮ್ಯಾಗ ಬರಂಗಿಲ್ರಿ ಅವ. ಮತ್ತು ಬೋಟ್ ಅವಾಜ್ ಕೇಳಿಸ್ತಂದ್ರೆ ಒಳಗೆ ಹೋಗಿ ಬಿಡ್ತಾವ್ರಿ. ಮತ್ತು ಮುಂದೆ ಹೊಂಟವ್ರಿ. ಮತ್ತು ಮುಂದೆ ಎಲ್ಲಿ ಕಾಣಿಸ್ತಾವ ನೋಡಿ ತಂದು ಹೊಂಟಾರ್ರಿ. ಇನ್ನು ನಮಗಂತೂ ಕಾಣಿಸಿಲ್ಲ.
ಹಾಂ, ಇಲ್ಲಿ ಒಂದು ಹೋತ್ ನೋಡ್ರಿ, ಈಗ ಸ್ವಲ್ಪ ಕಾಣಿಸೈತ್ರಿ. ಎಲ್ಲರಿಗೂ ತೋರ್ಸ್ದಕ್ಕ ಅವ್ರು ನಿಂತ ತೋರ್ಸ ಕರ್ಕೊಂಡು ಹೋಗ್ತಾರ್ರಿ ಬೋಟ್ದವ್ರ. ಒಂದು ಐದು ಹತ್ತು ನಿಮಿಷ ನಿಲ್ತಾರ್ರಿ ಇಲ್ಲೇ ನೀರ್ನ್ಯಾಗ. ಮತ್ತು ಆಮ್ಯಾಗ ಆ ಕಡೆ ಜೈಲ್ ತೋರ್ಸಕ್ಕೆ ಕರ್ಕೊಂಡು ಹೋಗ್ತಾರ್ರಿ, ಸೆಂಟ್ರಲ್ ಜೈಲ. ಅದು ಪೈಲ ಸೆಂಟ್ರಲ್ ಜೈಲ್ ಇತ್ತಂತರಿ, ಈಗ ಮ್ಯೂಸಿಯಂ ಮಾಡಿದಾರಂತರಿ. ಆಮ್ಯಾಗ ತೋರಿಸ್ತೋಗಪ್ರ ಅದನ್ನು ಭೀ. ಏನು ಅನ್ನ ಇಲ್ಲಿ ಐತನದ ಕಾಣ್ಸನಿಲ್ಲ, ನೋಡ್ನುಗಪ್ರ. ಹಾಂ, ಹೋತ್ ನೋಡ್ರಿ ಈಗ ಮತ್ತೊಂದು. ಇಷ್ಟ ಸ್ವಲ್ಪ ಮ್ಯಾಗ ಒಂದು ಹೋಗ್ತಾವ್ರಿ ಹಿಂಗೆ ಕೆಳಗೆ ಮತ್ತು ನೀರ್ನ್ಯಾಗ. ಹಾಂ, ಮತ್ತೆ ಬತ್ ನೋಡ್ರಿ. ಒಂದೇ ಐತಂಬಲ್ರಿ ಇದು. ಬರಾಕತ್ತ ಇರಲ್ರಿ ಮ್ಯಾಗ ಒಟ್ಟ. ಓಟ್ ಅವಾಜ್ ಕೇಳ್ತಂದ್ರೆ ಓಡಿ ಹೊಂಟಾವ್ರಿ. ನೋಡತ್ತವ್ರಿ, ವೇಟ್ ಮಾಡತ್ತವ, ಇನ್ನು ಯಾವ ಕಾಣ್ಸನಿಲ್ಲ. ಈಗ ಎರಡು ಸಲ ನೋಡಿದವ್ರಿ, ಮತ್ತಿನ್ನ ನೋಡ್ಬೇಕಂತ ನಿಲ್ಸಿದವ್ರು ಬೋಟ್ ಇಲ್ಲೇ. ಇಲ್ಲಿ ನೋಡ್ತಾರ ನೋಡ್ರಿ, ನೀರ ಕಾಣ್ತೈತಿ ಒಟ್ಟು. ಬೋಟ್ ತೋರ್ಸಾಕತ್ರಿ ಈಗ, ಕಾಣಿಸಲ್ಲ ಅಂದ್ಲಿ. ಹ್ಞೂ, ಅಲ್ಲಿ ಒಂದು ಹೋತ್ರಿ, ಸ್ವಲ್ಪ ಕಾಣಿಸ್ತು. ಮತ್ತೆ ಬರ್ತೈತೆ. ಹಾಂ, ಬಂತು ನೋಡ್ರಿ, ಬಂತು ನೋಡ್ರಿ. ಎರಡು ಇದಾವೆ ನೋಡ್ರಿ ಅಲ್ಲಿ. ಹೋದ್ರ ಒಳಗೆ ಮತ್ತೆ ಬಂದು ನೋಡ್ರಿ, ಮತ್ತೆ ಎರಡು ಮೂರು ಮೂರು ಅದಾವ ನೋಡ್ರಿ ಅಲ್ಲಿ. ಮತ್ ನೋಡ್ರಿ, ಇಲ್ಲಿ ಹತ್ಯಾಕ ಐತಿ ನೋಡ್ರಿ. ಮೂರು ಮೂರು ಅದಾವ್ರಿ ಇಲ್ಲಿ.
ಆಯ್ತು, ಬೋರ್ಡ್ದಾಗ ನೋಡ್ರಿ ಅಂತ ಕೇಳ್ದ, ಎಲ್ಲಾರು ನೋಡಿದವನಂತಲೇ ಮತ್ತೆ ಕಡೆ ಕರ್ಕೊಂಡು ಹೊಂಟ್ರಿ. ಮತ್ತೆ ಇಲ್ಲಿ ಬರತ್ತಾವ ನೋಡ್ರಿ ಇಲ್ಲಿ ಡಾಲ್ಫಿನ್. ಆ ಕಡೆ ಹೊಂಟಿದ್ದು ಅವಾಗ ಮತ್ತೆ ಡಾಲ್ಫಿನ್ ಕಾಣಿಸ್ತ್ರಿ. ಹಾಂ, ಹತ್ಯಾಕೈತಿ ನೋಡ್ರಿ ಇಲ್ಲಿ ಒಂದು. ವಾವ್, ಮಸ್ತ್ ಐತಿ ನೋಡ್ರಿ. ಅಗ್ದಿ ಹತ್ಯಾಕ ಬಂದು ನೋಡ್ರಿ ಇಲ್ಲಿ. ಅಟ್ ನಿಂತು ತೋರ್ಸಿ ಕರ್ಕೊಂಡು ಹೋಗ್ತಾರ ರೊಕ್ಕ ಕೊಟ್ಟದಕ್ಕೆ ಅಲ್ಲೇ. ಇಲ್ಲೊಂದು ದೂರ ಹಡಗು ಐತಿ ನೋಡ್ರಿ, ದೊಡ್ಡ ಹಡಗು ಐತಿ ಅದ.
चलो ओके, देख लिया ना।
ಇವು ಹೊಂಟೂರಿ ಮತ್ತು ನಾವು ಆ ಕಡೆ. ಎಲ್ಲ ಬೋಟ್ ಬರಾಕತ್ತ ನೋಡ್ರಿ, ಎಲ್ಲ ಒಮ್ಮೆ ಬರ್ತಾರ್ರಿ ಅವ್ರ, ಒಮ್ಮೆ ಹೋಗ್ತಾರು. ಇಲ್ಲಿ ಸ್ಕೂಬಾ ಡೈವಿಂಗ್ ಮಾಡ್ಸತ್ತಾರ್ರಿ. ಆ ಕಡೆ ದಂಡಿಗೆ ಐತಿರಲ್ಲ, ಆ ಕಡೆ ದಂಡಿಯಿಂದ ಹಿಂಗೆ ಬರ್ತಾರ ಮತ್ತು ತೋರ್ಸ್ಕೊತ. ನೋಡ್ನಕಪ್ರಿ ಏನೇನು ತೋರಿಸ್ತಾರ. ಹ್ಞೂ ಇದೆ ನೋಡ್ರಿ ಸೆಂಟ್ರಲ್ ಜೈಲ್ ರೀ. ಪೈಲ ಐತಂತಾರೆ ಗೋವಾದ, ಈಗ ಮ್ಯೂಸಿಯಂ ಮಾಡಿದಾರು. ಆ ಮ್ಯಾಗ ಕಾಣ್ಸೋದೈತೆ ಅದ ಪೋರ್ಟ್ ಐತಿ ಅಂತಾರೆ. ಇಲ್ಲಿ ಒಂದು ದೊಡ್ಡ ಪೋರ್ಟ್ ಐತಿ, ಅಲ್ಲಿ ಯಾರನ್ನ ಬಿಡಂಗಿಲ್ಲ ರೀ ಪೋರ್ಟ್ ಕಡೆ ಅವ್ರ. ಈಗ ಮ್ಯೂಸಿಯಂ ಮಾಡಿದಾರ, ಇದ ಜೈಲ್ ಇಲ್ಲ, ಪೈಲ ಜೈಲ್ ಇತ್ತು, ಈಗ ಮ್ಯೂಸಿಯಂ ಆಗೈತಿ ಅಂತ ಅಂತಾರ ಅವ್ರ. ಆ ಕಡೆ ಹೋಗ್ಬೇಕಾದ್ರೆ ಬೈ ರೋಡ್ ಬಿ ಐತಿ ರೀ, ಆದ್ರೆ ನಾವು ಬೋಟ್ದಾಗ ಹೋಗಿದ್ದು. ಬೋಟ್ ಹೋಗ್ಬೇಕಾದ್ರೆ ಮುನ್ನೂರ ಐವತ್ತು ರೂಪಾಯಿ ಕೊಟ್ಟು ಹೋಗ್ಬೇಕು. ಅಲ್ಲಿ ಎಂಟ್ರಿ ಫೀಸ್ ಎಷ್ಟ್ ಐತಿ ಗೊತ್ತಿಲ್ಲ ರೀ ನಮಗೇನ, ನಾವೇನು ಹೋಗಿಲ್ಲ ಆ ಕಡೆ ಒಳಗೆ. ನೋಡ್ರಿ ಹೆಂಗೈತ್ರಿ ಜೈಲ್, ಮಸ್ತ್ ಮಾಡಿದಾರ. ಆಯ್ತು, ಯಾಕೆ ಕರ್ಕೊಂಡು ಹೋಗಂಗಿಲ್ಲ, ಅಟ್ಟ ದೂರಿಂದ ತೋರಿಸ್ತಾರ್ರಿ, ಅದನ್ನ ನೋಡೋದು ಬರೋದು.
पैलेस है ये, पैलेस अंडरग्राउंड पैलेस है अस्सी करोड़ का।
ಇದು ನೋಡ್ರಿ ಪ್ಯಾಲೇಸ್,
मान जाएगी फिल्म की शूटिंग हुई थी।
ಅಂಡರ್ ಗ್ರೌಂಡ್ ಐತಿ ಅಂತಾರೆ, ಒಳಗೆ ನೆಲದಾಗ ಐತಿ ಅಂತಾರೆ ಪ್ಯಾಲೇಸ. ಇಲ್ಲಿ ದೊಡ್ಡ ದೊಡ್ಡ ಪಿಕ್ಚರ್ ಅದು ಮಾಡಿದಾರಂತಾರೆ ಇಲ್ಲಿ. ಏನೋ ಹಿಂದಿದಾಗ ಹೇಳಿದ್ರೆ ನಮಗೆ ಗೊತ್ತಾಗೋದಿಲ್ಲ, ಯಾವುದೋ ಪಿಕ್ಚರ್ ತೆಗ್ದಾರೋ. ಇಲ್ಲಿ ಐತಿ ನೋಡ್ರಿ ಸ್ಕೂಬಾ ಡೈವಿಂಗ್ ಮಾಡತ್ತಾರ್ರಿ ಇವ್ರ.
Scuba diving.
ಅಲ್ಲಿ ಬೋಟ್ ಅಂದ್ರೆ ಎಲ್ಲಿ ನೋಡ್ತಾರೆ ನೋಡ್ರಿ, ಬೋಟ ಕಾಣ್ತಾವ್ರಿ ಅಲ್ಲಿ. ಮತ್ತು ಬೋಟ್ ಬಿಟ್ಟು ಏನು ಇಲ್ರಿ ನೀರ್ನ್ಯಾಗ ಅಲ್ಲಿ. ಹಂಗೈತೆ ನೋಡ್ರಿ ಪ್ಯಾಲೇಸ್. ಇದಕ್ಕೂ ರೋಡ್ಲೆ ಹೋಗ್ಬೋದ್ರಿ ನೋಡಾಕ. ಅಂದ್ರೆ ನಾವೇನು ಹೋಗಿಲ್ಲ, ಬೋಟ್ಲೆ ಹೋಗಿದ್ದು. ಎಲ್ಲರೂ ಫೋಟೋ ಸೆಲ್ಫಿ ತಕ್ಕೊಂತಾರ್ರಿ. ನಾವು ಒಂದು ಸ್ವಲ್ಪ ವೀಡಿಯೋ ಮಾಡಿದ್ವು ನೋಡ್ರಿ. ಈಗ ಹೊಳ್ಳಿ ಬರುತ್ನಾಗ ಫಾರಿನ್ದವ್ರು ಬರತ್ತಾರ್ರಿ, ನಮಗೆ ಕೈ ಮಾಡತ್ತೀರಿ ನೋಡ್ರಿ ಅವರು ಭೀ. ನೋಡ್ರಿ, ಬೀರ್ ಕುಡ್ಕೋತ ಕೂತಾರ ಇಲ್ಲಿ ಹೈಡಿಗ್ನ್ಯಾಗ ಮುಂದೆ. ಏನು ಮಾಡ್ತೀರಿ? ಈಗ ನಾವು ಕ್ರೂಸ್ ರಿವರ್ಗೆ ಬಂದು ರೀ. ಇಲ್ಲಿ ಕ್ರೂಸ್ ರಿವರ್ದಾಗ ಬೋಟ್ದಾಗ ಕರ್ಕೊಂಡು ಹೋಗ್ತಾರೆ ರೀ ಒಳಗೆ. ಇಲ್ಲಿ ಮ್ಯೂಸಿಕ್ ಅದು ಇರ್ತೈತಿ, ಡ್ಯಾನ್ಸ್ ಅದು ಮಾಡಕ್ಕೆ ಹಚ್ತಾರೆ ರೀ. ಒಂದು ಸ್ವಲ್ಪ ಮಜಾ ಮಾಡಿದ್ರು. ನಮ್ಮ ಮಿಸಸ್ ಅದು ಇದ್ರಾಗ ಬರ್ದಿಲ್ಲ ರೀ ಅವ್ರು ಬಾ ಅಂದ್ರೆ ಭೀ. ಈಗ ಚಾಲು ಅದು ನೋಡ್ರಿ, ಸಣ್ಣ ಹುಡುಗರು ಡ್ಯಾನ್ಸ್ ಚಾಲು ಆಗಿದಾವೆ ಈಗ ಪೈಲಕ. ಅಂದ್ರೆ ಮ್ಯೂಸಿಕ್ ಕಟ್ ಮಾಡಿದಾನ್ರಿ, ಮ್ಯೂಸಿಕ್ ಹಾಕ್ರೆ ಕಾಪಿ ರೇಟ್ ಬರ್ತೈತೇನಂತಲೇ. ಆ ಹುಡುಗ ಕೆಂಪು ಟಿ ಶರ್ಟ್ದವ ಗಾಗಲ್ ಹಾಕೊಂಡವ್ರಲ್ಲ, ಮಸ್ತ್ ಮಾಡತ್ತಾನ ನೋಡ್ರಿ ಅವ್ನು ಡ್ಯಾನ್ಸ್. ಎಲ್ಲಾರನ್ನೂ ಡ್ಯಾನ್ಸ್ ಮಾಡಿಸ್ತಾರ್ರಿ ಇಲ್ರಿ, ಕಪಲ್ಸ, ಹುಡುಗರ, ಹುಡುಗಿಯರ್ನ ಹುಡುಗರ್ನ ಎಲ್ಲ ಮಾಡಿಸ್ತಾರ್ರಿ. ನಮಗಿಷ್ಟ. ಅವ್ರು ಒಟ್ಟು ಮ್ಯೂಸಿಕ್ ಹಾಕೊಂಡು ಕರ್ಕೊಂಡು ಹೋಗ್ತಾರ್ರಿ ಒಳಗೆ. ಒಬ್ರಿಗೆ ಎಂಟ್ರಿ ಫೀಸ್ ಇದ್ರಾಗ ಐದುನೂರು ರೂಪಾಯಿ ರೀ. ಇದ್ರಾಗೆಲ್ಲ ಸಿಗ್ತೈತ್ರಿ. ನಿಮ್ಗೆ ಸೀರೆ ಬೇಕಾದ್ರೆ ಸೀರೆನೂ ಸಿಗ್ತೈತಿ, ಆದ್ರೆ ನಾವೇನು ತೊಗೊಂಡಿರ್ಕಿಲ್ರಿ. ನಮ್ಮ ಮಿಸ್ಸಸ್ಗೆ ಅದು ಇದ್ರಾಗ ಬಾ ಅಂದ್ರೆ ಬರ್ದಿಲ್ರಿ ಅವ್ರೇನೋ ದಂಡಿಗೆ ಕೂತಿರ್ರಿ, ಸುಸ್ತಾಗಿರು. ನಾವು ನಾನು ಮತ್ತು ಅಲ್ಲಿನ ರಾಜ್ ಹೋಗಿದ್ದು ರೀ ನಾವು ನೋಡಕ್ಕೆ. ಮಸ್ತ್ ಇತ್ತು ಬಿಡ್ರಿ. ಈ ಗೋವಾದಾಗಿಂದ ಕಲ್ಚರ್ ಡ್ಯಾನ್ಸ್ ಮಾಡತ್ತಾರ್ರಿ ಇವ್ರು. ಅಲ್ಲಿ ಟ್ರೆಡಿಷ್ನಲ್ ಡ್ಯಾನ್ಸ್ ಅದ ಗೋವಾದ. ಹೆಂಗೆ ಮಾಡತ್ತಾರ ನೋಡ್ರಿ ಅವ್ರು. ಹಿಂಗೆ ಹೋಗ್ತಿರ್ತಾವ್ರಿ ಸಂಜೆ ಒಂದು ತಾಸು ಇರ್ತೈತಿ, ಆರರಿಂದ ಏಳು, ಏಳಕ್ಕಂದ್ರೆ ಮತ್ತೆ ವಾಪಸ್ ಬರ್ತೈತ್ರಿ. ಎಷ್ಟು ದೊಡ್ಡ ದೊಡ್ಡ ಇದಾವೆ ನೋಡ್ರಿ ಇಲ್ಲೆಲ್ಲ. ಮೀನಿನ ಗತೆಗೆ ಐತ್ರ ಬೋಟ ನೋಡ್ರಿ. ಈಗ ಎಲ್ಲರೂ ಕಪಲ್ಸ್ ಡ್ಯಾನ್ಸ್ ಮಾಡತ್ತಾರ್ರಿ. ಫುಲ್ ಮ್ಯೂಸಿಕ್ ಹಾಕಿರ್ತಾರು, ಫುಲ್ ಡ್ಯಾನ್ಸ್ ಮಾಡತ್ತಾರ್ರಿ. ಇವ್ರು ಏನು ಚಡ್ಯಾರ್ ಕಾಣಿಸತ್ತಾರಲ್ಲ, ಟೊಪ್ಪಿಗೆ ಹಾಕೊಂಡು ನಿಂತಾರ್ರಿ ಅವ್ರು. ಇವ್ರೆಲ್ಲ ಕರ್ನಾಟಕದವ್ರು ನೋಡ್ರಿ ಅವ್ರು. ಫುಲ್ ದುಂಬಡಿ ಇಡ್ಸಿರ್ರಿ ಇಲ್ಲಿ. ಮಸ್ತ್ ಮಜಾ ಮಾಡ್ರಿ ಅವರು ಇದ್ದರು. ಭಾಳ ಬೇರೆ ಬೇರೆ ರಾಜ್ಯದಿಂದ ಎಲ್ಲರೂ ಬಂದಿರ್ರಿ. ಅಂದ್ರೆ ಹೆಚ್ಚು ಕರ್ನಾಟಕದವ್ರ ಇದ್ರು ಇಲ್ಲಿ, ಬೇರೆ ರಾಜ್ಯದವ್ರಿಗಿಂತ.
ನೋಡ್ರಿ, ಇಷ್ಟ ಇತ್ತು ವಿಡಿಯೋ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಮತ್ತೊಂದು ವಿಡಿಯೋದಾಗ ಸಿಗೋಣ್ರಿ. ನಮಸ್ಕಾರ.